ಈಗ ನಾವು ಅದನ್ನ ಪ್ರಾಣ ಚಿಕಿತ್ಸೆಯ ಒಂದು ಸೆಷನ್ಸ್ ತಗೋಬೇಕು ಅಥವಾ ಹೀಲಿಂಗ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಎಲ್ಲೋ ಒಂದು ಮಾನಸಿಕವಾಗಿ ಕುಂಠಿತರಾಗಿದ್ದಾರೆ ಅಂತ ಹೇಳಿದ್ರೆ ಎಷ್ಟು ಎಷ್ಟು ದಿನಗಳ ಕಾಲ ಇದೊಂದು ಚಿಕಿತ್ಸೆಯನ್ನ ತಗೋಬೇಕಾಗತ್ತೆ? ತಮ್ಮನ್ನ ನೇರವಾಗಿ ಬಂದು ಭೇಟಿ ಮಾಡಬೇಕಾಗತ್ತಾ ಅಥವಾ ಫೋನಲ್ಲಿ ಮಾತಾಡಿದ್ರೆ ಸಾಕಾ, ಹೇಗೆ ಇದು?
ಹಾಂ, ಕೆಲವರು ದೂರದಲ್ಲಿರೋರು, ಯಾಕೆಂದರೆ ಪ್ರಾಣ ಚೈತನ್ಯ ಚಿಕಿತ್ಸೆಯನ್ನು ಡೈರೆಕ್ಟಾಗಿ ಕೂಡ ತಗೊಳ್ಬೋದು, ದೈಹಿಕವಾಗಿ ಕೂಡ ತಗೊಳ್ಬೋದು, ಬಂದು ತಗೊಳ್ಬೋದು, ಇಲ್ಲಾಂದ್ರೆ ಫೋನ್ ಮೂಲಕ ಕೂಡ ಹೀಲಿಂಗ್ ಮಾಡ್ಬೋದು. ಈಗೆಲ್ಲ ಆನ್ಲೈನ್ ಬಂದಿದೆ, ಆನ್ಲೈನ್ ಕೂಡ ಹೀಲಿಂಗ್ ಮಾಡ್ಬೋದು. ಫಸ್ಟು ನಾವು ಕೇಳೋ ಕ್ವಶನ್ನು, ಈ ಥರ ರೋಗಿಗಳು ಬಂದಾಗ ನೀವು ವೈದ್ಯಕೀಯವಾಗಿ ಹೋಗಿದ್ದೀರಾ, ಡಾಕ್ಟ್ರು ಏನು ಹೇಳಿದ್ದಾರೆ ಅದನ್ನು ನೋಡ್ತೀವಿ ನಾವು. ವೈದ್ಯಕೀಯವಾಗಿ ಅವರು ಯಾವ ರೀತಿಯಲ್ಲಿ ಹೇಳಿದ್ದಾರೆ ಅದನ್ನು ನೋಡ್ತೀವಿ. ಅದಕ್ಕೆ ಅನುಗುಣವಾಗಿ ನಾವು ಶಕ್ತಿನ ಕೊಡ್ಲಿಕ್ಕೆ ಇದು ಮಾಡ್ತೀವಿ. ಒಂದೇ ನೀವು ಡೈರೆಕ್ಟಾಗಿ ಬನ್ನಿ, ಬಂದು ಚಿಕಿತ್ಸೆ ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಡಿಸ್ಟೆಂಟ್ ಅಂತ ಇದೆ, ದೂರದ ಚಿಕಿತ್ಸೆ, ಅಪ್ರತ್ಯಕ್ಷ ಚಿಕಿತ್ಸೆ ಅಂತಿದೆ, ಅದನ್ನು ಕೂಡ ತಗೊಳ್ಬೋದು.
ಅಂದ್ರೆ ನೇರವಾಗಿ ಒಬ್ಬ ಪೇಷಂಟ್ ಬಂದು ನಿಮ್ಮನ್ನ ಭೇಟಿ ಮಾಡಬೇಕು ಅಂತೇನಿಲ್ಲ, ಒಂದು ಸರಿ ಫೋನಲ್ಲಿ ಮಾತಾಡಿ ಅಥವಾ ಆನ್ಲೈನ್ ಮೂಲಕ ಕೂಡ ತಮ್ಮನ್ನ ಕನ್ಸಲ್ಟ್.
ಫಸ್ಟ್ ನಾವೇನ್ ಮಾಡ್ತೀವಿ ಅಂದ್ರೆ ಪೇಷಂಟ್ ಬರ್ಲಿಕ್ಕೆ ಇಷ್ಟ ಇದೆಯಾ ಕೇಳ್ತೀವಿ, ರೋಗಿ ಬರ್ಲಿಕ್ಕೆ ಇಷ್ಟ ಇದೆಯಾ ಕೇಳ್ತೀವಿ. ಯಾಕೆ ಅವರಿಗೆ ಕೌನ್ಸಿಲಿಂಗ್ ಮಾಡೋದು ಇಷ್ಟ. ಯಾಕೆಂದ್ರೆ ಕೆಲವು ಸಲ ಪೇಷಂಟ್ ತಂದೆ ತಾಯಿ ಮುಂದೆ ಹೇಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ, ಪ್ರೈವೇಟಾಗಿ ಹೇಳ್ಕೊಳ್ಳೋಕೆ ಇಷ್ಟಪಡ್ತಾರೆ. ಅದರಿಂದ ಅವ್ರನ್ನ ಕೇಳ್ತೀವಿ, ನಿಮ್ಮ ಮಗನ ಜೊತೆ ಅಥವಾ ಮಗಳ ಜೊತೆಗೆ ನಾವು ಪರ್ಸ್ನಲ್ ಆಗಿ ಮಾತಾಡ್ಬೋದಾ ಅಂತ ಕೇಳ್ತೀವಿ. ಕೆಲವು ರೋಗಿಗಳು ಒಪ್ಕೊಳ್ತಾರೆ, ಕೆಲವು ರೋಗಿಗಳು ಒಪ್ಕೊಳ್ಳಲ್ಲ, ಬರಲ್ಲ ಅಂತ ತಂದೆ ತಾಯಿನೇ ಹೇಳ್ತಾರೆ. ಯಾಕೆಂದ್ರೆ ಕೆಲವು ಸಲ ತಂದೆ ತಾಯಿನೂ ಬ್ಲಾಕ್ ಮಾಡ್ತಾರೆ ಅಂತ ನನಗನ್ಸತ್ತೆ. ಯಾಕೆಂದ್ರೆ ನಮ್ಮ ಮಕ್ಕಳಲ್ಲಿ ಒಂದು ಏನೇ ಒಂದು ನೆಗೆಟಿವ್ ಒಂದು ಫೀಲಿಂಗ್ ಇದ್ದಾಗ ಅಥವಾ ಒಂದು ಈ ಥರ ಒಂದು ಕಾಯಿಲೆ ಇದ್ದಾಗ ಅದನ್ನು ಪಬ್ಲಿಕ್ ಆಗಿ ಬೇರೆಯವ್ರಿಗೆ ತಿಳಿಸ್ಲಿಕ್ಕೆ ತಂದೆ ತಾಯಿಗೆ ಇಷ್ಟ ಇರಲ್ಲ. ಯಾಕೆಂದ್ರೆ ಅವ್ರ ಲೈಫ್ ಇರುತ್ತೆ, ಮುಂದಿನ ಲೈಫಿಗೋಸ್ಕರ ಬ್ಲಾಕ್ ಮಾಡ್ತಾರೆ. ಅದರಿಂದ ನಾವೇನು ಕೇಳ್ತೀವಿ, ವೈದ್ಯಕೀಯವಾಗಿ ಏನು ಕೊಟ್ಟಿದ್ದಾರೆ ಅದ್ರ ಪ್ರಕಾರ ನಾವು ಹೀಲಿಂಗ್ ಮಾಡ್ತಾ ಹೋಗ್ತೀವಿ, ಚಿಕಿತ್ಸೆ ಕೊಡ್ತಾ ಹೋಗ್ತೀವಿ. ಒಂದೇ ಅವರು ಡೈರೆಕ್ಟಾಗಿ ಬರ್ಬೋದು ಅಥವಾ ಡಿಸ್ಟೆಂಟನ್ನು ಮಾಡ್ಬೋದು, ದೂರ ಚಿಕಿತ್ಸೆ ಕೂಡ ಮಾಡ್ಬೋದು.
ಈಗ ನಾವು ಕೂಡ ಈ ಪ್ರಾಣ ಚಿಕಿತ್ಸೆಯನ್ನ ಪಡಿಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾದಂತಹ ಅವಕಾಶಗಳು ಲಭ್ಯ ಇದೆ? ಮತ್ತೆ ಇನ್ನು ಮುಖ್ಯವಾಗಿ ಕೇಳಬೇಕು ಅಂದ್ರೆ ಯಾಕೆ ಇದನ್ನ ಕಲಿಬೇಕು?
ಇದನ್ನ ಯಾಕೆ ಕಲಿಬೇಕು ಅಂದ್ರೆ ನಾವೆಲ್ಲರೂ ಹುಟ್ಟದಾಗ್ಲಿಂದ ಬೇರೆ ಬೇರೆ ಚಿಕಿತ್ಸೆನ ತಗೊಳ್ತಾ ಇದ್ದೀವಿ ಅಲ್ವಾ? ಈಗ ಈಗ ಬೇರೆ ಬೇರೆ ಆಲ್ಟರ್ನೇಟಿವ್ ಥೆರಪೀಸ್ ಕೂಡ ಬಂದಿದೆ. ಈಗ ವಿಜ್ಞಾನ ಮತ್ತು ವೈದ್ಯಕೀಯ ತುಂಬಾ ಮುಂದುವರೆದಿದೆ, ತುಂಬಾ ಮುಂದೆ. ಈ ಒಂದು ಮಾನಸಿಕ ಚಿಕಿತ್ಸೆ ಇದೆಯಲ್ಲ ಅಥವಾ ಪ್ರಾಣಚೇತನ ಚಿಕಿತ್ಸೆ, ಇದು ಈಗಿಂದ ಬಂದಿದ್ದಲ್ಲ, ಇದು ಪ್ರಾಚೀನ ಕಾಲದ ಒಂದು ರಹಸ್ಯ. ಇದು ಹುದುಗೋಗಿತ್ತು, ಈಗ ಅದು ಮೇಲ್ ಬರ್ತಾ ಇದೆ. ನಾವು ಹಿಂದಿನ ಜ ಹಿಂದಿನ ಕಾಲದಲ್ಲಿ ಏನೇನು ಮಾಡ್ತೀವಿ ಅಂತ ಮೇಲ್ ಬರ್ತಾ ಇದೆ. ಇದಕ್ಕೆ ಇದನ್ನ ತಗೊಂಡಾಗ ನೀವು ಯಾವುದೇ ವೈದ್ಯಕೀಯ ಸೌಲಭ್ಯಗಳನ್ನ ತಗೊಂಡಾಗ ಅದು ಆರು ತಿಂಗಳು ತಗೊಂಡ್ರೆ ಗುಣ ಆಗ್ಲಿಕ್ಕೆ, ಇದನ್ನು ತಗೊಂಡಾಗ ಮೂರು ತಿಂಗಳು ಕಡಿಮೆ ಆಗುತ್ತೆ. ಸೊ ಅದರಿಂದ ಬೇಗ ಗುಣ ಆಗೋದು ಮುಖ್ಯನಾ ಅಥವಾ ಇನ್ನು ಪ್ರೊಲಾಂಗ್ ಮಾಡೋದು ಮುಖ್ಯನಾ? ಅದರಿಂದ ಹೇಳ್ತೀವಿ ಬೇಗ ಗುಣ ಆಗ್ಬೋದು, ಇದು ಪೂರಕವಾಗಿ ಇರೋದ್ರಿಂದ ಬೇಗ ಗುಣ ಆಗ್ಬೋದು, ಅದಕ್ಕೆ ಇದನ್ನು ತಗೊಳ್ಳಿ ಹೇಳ್ತೀವಿ. ಪ್ಲಸ್ ಇದ್ರ ಜೊತೆಗೆ ನಾವು ಪ್ರಾಣಾಯಾಮ, ಧ್ಯಾನ ಇವನ್ನೆಲ್ಲ ಹೇಳ್ಕೊಡೋದ್ರಿಂದ, ಎಕ್ಸಸೈಸ್ ಹೇಳ್ಕೊಡ್ತೀವಿ, ಇದನ್ನೆಲ್ಲ ಹೇಳ್ಕೊಡೋದ್ರಿಂದ ಸೊ ಅವರಿಗೆ ಬೇಗ ಗುಣ ಆಗುತ್ತೆ. ಮತ್ತು ನಾವು ಇನ್ಸಿಸ್ಟ್ ಮಾಡೋದಂದ್ರೆ ನಿಮ್ಮ ಮನೆಯಲ್ಲಿ ಯಾರು ಒಬ್ಬರು ಈ ಪ್ರಾಣ ಚೈತನ್ಯ ಚಿಕಿತ್ಸೆ ತಗೊಂಡು ನಿಮ್ಮ ಮಕ್ಕಳಿಗೆ ದಿನನಿತ್ಯದಲ್ಲಿ ಬಳಕೆಯಲ್ಲಿ ಅವ್ರಿಗೆ ಅಪ್ಲೈ ಮಾಡಿ.
ಅವರಿಗೆ ಕೊಡಿ. ಅದರಿಂದ ನಮ್ಮ ಮೇಲೆ ಡಿಪೆಂಡ್ ಆಗೋದು ಬೇಡ, ಚಿಕಿತ್ಸೆಯ ಮೇಲೆ ಡಿಪೆಂಡ್ ಆಗೋದು ಬೇಡ. ನೀವಾಗಿ ನೀವೇ ಆವಾಗ ಪ್ರಾಣ ಚೈತನ್ಯ ಚಿಕಿತ್ಸೆ ಕಲ್ತ್ಕೊಂಡಿರ್ತೀರ, ನೀವೇ ನಿಮ್ಮ ಮಕ್ಕಳಿಗೆ ಅವ್ರದ್ದು ಅಬ್ನಾರ್ಮಲ್ ಬಿಹೇವಿಯರ್ ಇದ್ದಾಗ, ಅವ್ರ ಬಿಹೇವಿಯರೇ ಚೇಂಜ್ ಇದ್ದಾಗ, ಅವ್ರ ನಡವಳಿಕೆ ಚೇಂಜ್ ಇದ್ದಾಗ ನೀವು ಅವಾಗ ಕೂಡಲೇ ಹೀಲಿಂಗ್ ಮಾಡ್ಬೋದು, ಅವ್ರನ್ನ ನಡವಳಿಕೆನ ಸರಿಪಡಿಸ್ಬೋದು. ಅದರಿಂದ ಮನೇಲಿ ಯಾರು ಒಬ್ಬರು ಕಲ್ತ್ಕೊಳ್ಳೋದು ಇಂಪಾರ್ಟೆಂಟ್, ತುಂಬಾ ಮುಖ್ಯ ಅಂತ ನಾನು ಹೇಳೋದು. ಮನೆಯಲ್ಲಿ ಒಬ್ಬ ಪ್ರಾಣ ಚೈತನ್ಯ ಚಿಕಿತ್ಸಕರು ಇರಲೇಬೇಕು
ಇರಲೇಬೇಕು. ಅಂದ್ರೆ ಈಗ ಮನೆಯವ್ರಿಗಿರೋರ್ಗೆ ಈ ಚಿಕಿತ್ಸೆಯನ್ನ ಕಲ್ತ್ಕೊಂಡಿರೋರು ಮನೆಯವ್ರಿಗೆ ಹೆಲ್ಪ್ ಮಾಡ್ತಾರೆ. ಈಗ ನಮಗೆ ಕೂಡ ಚಿಕಿತ್ಸೆ ತಗೋಬೇಕು ಅಂದ್ರೆ
ಅದರಲ್ಲಿ ನೀವು ಚಿಕಿತ್ಸೆ ತಗೊಂಡಾಗ ನಿಮಗೆ ನೀವು ಮಾಡ್ಕೊಳ್ಬೋದು, ಬೇರೆಯವ್ರಿಗೂ ಮಾಡ್ಬೇಕು ಮಾಡ್ಬೋದು. ಈಗ ನೀವು ಇಲ್ಲಿದ್ದು ಯು ಎಸ್ ಅಲ್ಲಿ ಯಾರು ನಿಮ್ಮ ಸಂಬಂಧಿಕರಿದ್ರೆ ಅವ್ರಿಗೂ ಕೂಡ ಮಾಡ್ಬೋದು. ಮೂರು ತರದ್ದು self healing, distant healing and direct healing, ಮೂರು ತರದಲ್ಲಿ ಕೂಡ ಇದರಿಂದ ಉಪಯೋಗ ಇದೆ.
ಅಂದ್ರೆ ಈಗ ಏನ್ ಅನ್ನಿಸ್ತಾ ಇದೆ ಅಂದ್ರೆ, ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಯುವ ಜನತೆ ಅಥವಾ ಎಲ್ಲೋ ಒಂದು ಆಫೀಸಲ್ಲಿ ಏನೋ ಒಂದು ಕಾನ್ಫರೆನ್ಸ್ಗೆ ಹೋಗ್ಬೇಕು ಅಂದಾಗ ಅಥವಾ ಮಕ್ಕಳು ಎಕ್ಸಾಮ್ ಬರೆಯಕ್ಕೆ ಹೋಗ್ಬೇಕು ಅಂದಾಗ ಎಷ್ಟೋ ಜನ ಒಂದು ಭಯಕ್ಕೆ ಕೂಡ ಮಿಸ್ಟೇಕ್ ಮಾಡುವಂತ ಚಾನ್ಸ್ ಇರುತ್ತೆ. ಅಂದ್ರೆ ಈ ರೀತಿಯಾದಂಥ ಪ್ರಾಣ ಚಿಕಿತ್ಸೆ ಕಲ್ತ್ಕೊಂಡಾಗ ನಮಗೆ ನಾವೇ ಹೀಲ್ ಮಾಡ್ಕೊಂಡ್ರೆ ಎಷ್ಟೋ ನಮಗೆ ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ. ಕಾನ್ಫಿಡೆನ್ಸ್ ನ ಇನ್ಕ್ರೀಸ್ ಮಾಡೋದಕ್ಕೂ ಪ್ರಾಣ ಚಿಕಿತ್ಸೆ
ಹೌದು, ಖಂಡಿತ. ಕೆಲವೊಂದು ಚಕ್ರಗಳು ನಮ್ಮ ಕಾನ್ಫಿಡೆನ್ಸ್, ನಮ್ಮ ಫೋಕಸ್, ಆಮೇಲೆ ಭಯ, ಕಿರಿಕಿರಿ, ಭೀತಿ ಎಲ್ಲ ಇರುತ್ತಲ್ಲ ಎಕ್ಸಾಮ್ ಹೋಗಕ್ ಮುಂಚೆ. ಅವಾಗ ನಾವು ಕಲ್ತ್ಕೊಂಡಿರೋ ತಂದೆ ತಾಯಿಗೆ ಹೇಳ್ತೀವಿ, ಈ ಚಕ್ರಗಳನ್ನ ಕ್ಲೀನ್ ಮಾಡಿ ನಿಮ್ಮ ಮಕ್ಕಳನ್ನ ಇದಕ್ಕೆ ಎಕ್ಸಾಮ್ಗೆ ಕಳಿಸಿ, ಪರೀಕ್ಷೆಗೆ ಕಳಿಸಿ ಅಂತ ಹೇಳ್ತೀವಿ. ಅವಾಗ ಆ ಟೆನ್ಷನ್, ಭೀತಿ ಎಲ್ಲ ಇರೋದಿಲ್ಲ, ಆರಾಮ ಬರ್ದು ಬರ್ತಾರೆ, ಯಾವ್ದು ಮರೆಯೋದು ಇಲ್ಲ. ಅದರಿಂದ ಒಂದು ಮರುವು ಅಥವಾ ಕಾನ್ಸಂಟ್ರೇಷನ್ ಇಂಪ್ರೂವ್ ಇಂಪ್ರೂವ್ ಮಾಡಲಿಕ್ಕೆ ಅಥವಾ ಲಾಸ್ ಆಫ್ ಮೆಮೊರಿ ಪವರ್ಗೆ ಕೂಡ ಕೆಲವೊಂದು ಚಕ್ರಗಳು ಅನ್ವಯ ಆಗಿದೆ. ಆ ಚಕ್ರಗಳಲ್ಲಿರುವ ನಕಾರಾತ್ಮಕ ಭಾವನೆಗಳನ್ನ ಕ್ಲೀನ್ ಮಾಡಿದಾಗ, ಓ ನಾನು ಬರಿತೀನೋ ಇಲ್ಲೋ, ನನ್ಗೆ ಆಗುತ್ತೋ ಇಲ್ಲೋ ಅಂತ ಆ ಭಾವನೆ ಇರುತ್ತೆ ಮಕ್ಕಳಿಗೆ, ಎಲ್ಲ ಮಕ್ಕಳು. ಅದನ್ನ ತೆಗೆದಾಗ ಅವ್ರು ಏನು ಓದಿರ್ತಾರೋ ಅದು ಫೋಕಸ್ ಆಗಿ ಅಲ್ಲಿ ಬಂದ್ಬಿಡುತ್ತೆ. ಅವ್ರು ಆರಾಮ ಬರೆದು ಹ್ಯಾಪಿಯಾಗಿ ಬರ್ತಾರೆ. ಇದು ತುಂಬಾ ಎಕ್ಸ್ಪೀರಿಯನ್ಸ್ ನಮ್ಗೆ ಗೊತ್ತಾಗಿದೆ ಮಕ್ಕಳಿಂದ. ಈಗ ಸುಮಾರು ಜನ ಮಕ್ಕಳುಗಳೇ, ತಂದೆ ತಾಯಿಗಳಿಗಿಂತ ಮಕ್ಕಳುಗಳೇ ಈಗ ತುಂಬಾ ಪ್ರಾಬ್ಲಮ್.
ಹೌದು ಹೌದು.
ಹನ್ನೊಂದು ವರ್ಷದ ಯಾವಾಗ ಪ್ಯೂಬರ್ಟಿಗೆ ಬರ್ತಾರೆ, ದೊಡ್ಡವ್ರಾಗ್ತಾರೆ, ಹುಡುಗ ಹುಡುಗಿ ಯಾವಾಗ ಬರ್ತಾರೋ ಅಲ್ಲಿಂದ ಪ್ರಾಬ್ಲಮ್ ಶುರುವಾಗ್ತಾ ಇದೆ. ಈಗ ಚಿಕ್ಕ ಮಕ್ಕಳಿಗೆ ಪ್ರಾಬ್ಲಮ್ ಶುರು ಆಯ್ತು, ಹನ್ನೊಂದು ವರ್ಷದಿಂದಲೇ ಶುರುವಾಗ್ತಾ ಇದೆ. ಈಗ ತಂದೆ ತಾಯಿಗಳಿಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಅಳ್ತಾ ಇದ್ದಾರೆ ತಂದೆ ತಾಯಿಗಳು ಬಂದು.
ಅಂದ್ರೆ ಯಾವ ರೀತಿಯಾದಂತಹ ಒಂದು ವರ್ತನೆಗಳು ಶುರುವಾಗ್ತಾ ಹೋಗುತ್ತೆ ಅವರಿಗೆ?
ಮನೆಯಲ್ಲಿ ಕೋಪ ಮಾಡ್ಕೊಳ್ಳೋದು, ಆಮೇಲೆ ಸಾಮಾನೆಲ್ಲ ತೆಗೆದು ಎಸೆಯೋದು, ಆಮೇಲೆ ಬೈಯೋದು, ಆಮೇಲೆ ಅವ್ರ ನಡವಳಿಕೆನೆ ಚೇಂಜ್ ಆಗೋದು, ಆಮೇಲೆ ಯಾವಾಗ್ಲೂ ಈಗೆಲ್ಲ ಒಬ್ಬೊಬ್ಬರೇ ಮಕ್ಳಿರೋದ್ರಿಂದ ಒಂದೊಂದು ಬೆಡ್ರೂಮ್ ಮಾಡ್ಕೊಟ್ಟಿರ್ತಾರೆ, ಬಾಗ್ಲು ಹಾಕೊಂಡು ಕೂತ್ಕೊಳ್ಳೋದು, ಹೊರಗೆ ಬರೋದೇ ಇಲ್ಲ. ಆಮೇಲೆ ಈಗ ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಯುವತಿ ಯುವಕ ಯುವತಿಯರು ಕಾರ್ ಡ್ರೈವಿಂಗ್ ಬರುತ್ತೆ, ತಗೊಂಡು ಕಾರ್ ತಗೊಂಡು ಹೋಗೋದು, ವಾಟ್ಸಪ್ ಇರುತ್ತೆ, ಅವ್ರದ್ದು ಆ್ಯಪ್ ಇರುತ್ತೆ, ಏನ್ ಬೇಕೋ ಅದು ಮಾಡ್ಕೊಂಡು ಬರ್ತಾರೆ. ಮಾದಕ ವಸ್ತುಗಳ ಸೇವನೆ ಜಾಸ್ತಿ ಆಗಿದೆ.
ಮಾದಕ ವಸ್ತುಗಳನ್ನ ಸೇವನೆ ತುಂಬ ಜಾಸ್ತಿ ಆಗಿದೆ. ಇದರಿಂದ ಮಕ್ಕಳನ್ನ ಹೇಗೆ ಹೊರಗೆ ತರೋದು ಅನ್ನೋದು ತಂದೆ ತಾಯಿಗೆ ಗೊತ್ತಾಗ್ತಾನೆ ಇಲ್ಲ, ಅಳ್ತಾ ಇದ್ದಾರೆ ತಂತಾರೆ. ಅದರಿಂದ ನಾವು ಹೇಳ್ತೀವಿ, ನೀವು ಕಲ್ತ್ಕೊಳ್ಳಿ. ಈಗ ಮಕ್ಕಳು ಆ ಒಂದು ಪೊಸಿಷನ್ ಕಲಿಯೋ ಒಂದು ಮನಸ್ ಮನಸ್ಥಿತಿ ಇಲ್ಲ ಅವರಿಗೆ, ಯಾಕೆಂದರೆ ಅವರು ಆ ಸೇವನೆಗೆ ಒಳಗಾಗ್ಬಿಟ್ಟಿದ್ದಾರೆ, ಮಾದಕ ವಸ್ತು ಸೇವನೆಗೆ ಒಳಗಾಗ್ಬಿಟ್ಟಿದ್ದಾರೆ. ನೀವು ಕಲ್ತು ನೀವು ಹೀಲಿಂಗ್ ಮಾಡಿ ಅವ್ರನ್ನ ಹೊರಗೆ ತಂದು ಆಮೇಲೆ ಅವ್ರಿಗೆ ಕಲಿಸಿ ಆಮೇಲೆ ಅವ್ರನ್ನ ಒಂದು ಟ್ರ್ಯಾಕಲ್ಲಿ ಬಿಟ್ಟಾಗ ಏನಾಗುತ್ತೆ, ಒಳ್ಳೆಯ ಒಳ್ಳೆ ಲೈನಲ್ಲಿ ಹೋಗ್ತಾರೆ. ಅದರಿಂದ ನಾವು ಈ ಒಂದು ಪ್ರಪಂಚಕ್ಕೆ, ಜನಸಮೂಹಕ್ಕೆ ಏನು ಹೇಳೋದು ಅಂದರೆ, ನಮ್ಮ ಮಕ್ಕಳನ್ನ ನಾವೇ ತಗೊಳ್ಬೇಕು. ಸ್ಕೂಲು ಏನು ಮಾಡೋಕ್ಕಾಗಲ್ಲ ನಾವು, ಆಮೇಲೆ ಹೊರಗಡೆ ಬೇರೆ ಎಲ್ಲಿ ಹೋದ್ರೂ ಏನು ಮಾಡೋಕ್ಕಾಗಲ್ಲ. ತಂದೆ ತಾನೇ ಇದಕ್ಕೆ ಮೇನು. ತಂದೆ ತಾಯಿನೇ ಸ್ವಲ್ಪ ಮಕ್ಕಳನ್ನ ಕಲ್ತ್ಕೊಂಡು ಮಕ್ಳನ್ನ
ಅಂದ್ರೆ ನೀವು ಹೇಳಿದ್ದು ನಾನು ಎಷ್ಟೋ ಕಡೆ ಕೇಳ್ತಾ ಇರ್ತೀನಿ, ಅಂದ್ರೆ ಒಂದು ಏಜಿಗೆ ಬಂದಾಗ ಮಕ್ಕಳನ್ನ ಕಂಟ್ರೋಲ್ ಮಾಡೋದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಾ ಅಂತ ಕಷ್ಟ ಆಗ್ತಾ ಇದೆ ಪೇರೆಂಟ್ಸ್ಗೆ. ನೀವು ಹೇಳ್ದಂಗೆ ಸಿಟ್ಟು ಮಾಡೋದು, ರೂಮ್ ಬಾಗ್ಲು ಹಾಕೊಳ್ಳೋದು, ಅಥವಾ ಪೇರೆಂಟ್ಸ್ಗೆ ಬೈಯೋದು, ಈ ರೀತಿಯೊಂದು ಆಗ್ತಾ ಇದೆ.
ಈಗ ನೀವು ಪೇಪರಲ್ಲಿ, ದಿನಪತ್ರಿಕೆಯಲ್ಲಿ ಓದ್ತಾ ಇದ್ದಾಗ ಏನಿರುತ್ತೆ ಅದರಲ್ಲಿ, ಆತ್ಮಹತ್ಯೆ ಮಾಡ್ಕೊಂಡ್ರು, ಇದಕ್ಕೆ ಆತ್ಮಹತ್ಯೆ, ಯುವಕ ಯುವತಿಯರು ಲವ್ ಅಫೇರ್ ಇರುತ್ತೆ, ಅದರಿಂದ ಆತ್ಮಹತ್ಯೆ ಮಾಡ್ಕೊಂಡ್ರು.
ಎಕ್ಸ್ಟ್ರೀಮ್ ಲೆವೆಲ್ ಅದು. ಹ್ಮ್ ಹ್ಮ್ ಹ್ಮ್
ಯಾವಾಗ ಅವರಿಗೆ ಆ ಥರ ತಮ್ಮ ತಮಗೆ ಬೇಕಾಗಿದ್ದು ಆಗೋದಿಲ್ವೋ ಆವಾಗ ಏನಾಗುತ್ತೆ, ಅವ್ರಿಗೆ ಆತ್ಮಹತ್ಯೆ.
ಹಾ
ಅದು ಯಾವಾಗ ಆಗತ್ತೆ ಅಂದರೆ ಅವ್ರಿಗೆ ಖಿನ್ನತೆ ಒಳಗಾಗ್ತಾರೆ.
ಹಾ ಹಾ
ಭೌತಿಕ ಖಿನ್ನತೆ ಮತ್ತು ಮಾನಸಿಕ ಖಿನ್ನತೆ ಒಳಗಾದಾಗ ಏನಾಗುತ್ತೆ, ಅವ್ರಿಗೆ ಆತ್ಮಹತ್ಯೆಯ ಪ್ರವೃತ್ತಿ ಬರುತ್ತೆ.
ಹ್ಮ್ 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 ಹ್ಮ್
ಆತ್ಮಹತ್ಯೆ ಪ್ರವೃತ್ತಿ ಬಂದಾಗ ಚಕ್ರಗಳಲ್ಲೆಲ್ಲ ಶಕ್ತಿ ಕುಂಠಿತ ಆಗುತ್ತೆ. ಅವಾಗ ಅವ್ರು ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ, ಅವರು ಆತ್ಮಹತ್ಯೆಗೆ ಬರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಇನ್ನು ಈಗ ದಿನನಿತ್ಯ ಪತ್ರಿಕೆಯಲ್ಲಿ ಇವ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ನಂಗೆ ತುಂಬ ಬೇಜಾರಾಗತ್ತೆ. ಈ ಆತ್ಮಹತ್ಯೆ ಅಂದಾಗ ಮಕ್ಕಳು ಮಾಡ್ಕೊಂಡಾಗ ತಂದೆ ತಾಯಿ ಎಷ್ಟು ಡಿಪೆಂಡ್ ಆಗಿರ್ತಾರೆ ಮಕ್ಕಳ ಮೇಲೆ.
ಹ್ಮ್ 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 ಹ್ಮ್
ಮಕ್ಕಳನ್ನೇ ಕಳ್ಕೊಂಡಾಗ ತಂದೆ ತಾಯಿಯರ ಮನಸ್ಥಿತಿ ಹೇಗಿರುತ್ತೆ?
ಹೌದು ಹೌದು ಹೌದು.
ಅದರಿಂದ ಖಂಡಿತ ಇದು ಒಂದು ಮೂಲೆ ಮೂಲೆ ದೇಶ ದೇಶದಲ್ಲೂ ಮೂಲೆ ಮೂಲೆಗಳಲ್ಲೂ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ರೀಚ್ ಆಗಿ ಜನರು ಕಲಿಬೇಕು ಅಂತ ನಾನು ಹೇಳ್ತೀನಿ.
ಹಾ. ಅಂದ್ರೆ ಈ ಮಾನಸಿಕ ಆರೋಗ್ಯ ಅನ್ನೋದು ಎಷ್ಟೊಂದು ಇಂಪಾರ್ಟೆಂಟ್ ಅಂತ ತಾವು ತಿಳಿಸ್ಕೊಡ್ತಾ ಇದ್ದೀರಾ. ಇದೊಂದು ಸರಿ ಇಲ್ಲ ಅಂತ ಹೇಳಿದ್ರೆ ನಾನಾ ರೀತಿಯಾದಂತ ತೊಂದರೆಗಳನ್ನ ನಾವು ಅನುಭವ
ಬರೀ ಮಾನಸಿಕ ಸ್ಥಿ ಆರೋಗ್ಯದಿಂದ ಬರೀ ಮಾನಸಿಕ ಸ್ಥಿತಿ ಅಷ್ಟೇ ಇಲ್ಲ, ಭೌತಿಕ ಕಾಯಿಲೆ ಶುರುವಾಗುತ್ತೆ.
ಹಾ ಶುರುವಾಗತ್ತೆ. ಹೌದು ಹೌದು. ಆದ್ರೆ ಎಷ್ಟೋ ಜನ ನಾವು ಗಮನಿಸ್ತಾ ಇರ್ತೀವಿ, ಮಾನಸಿಕವಾಗಿ ಕಾಯಿಲೆಗೆ ಒಳಗಾಗಿದ್ದಾರೆ ಅಂತ ಹೇಳಿದಾಗ ಏನೋ ಒಂದು ದೊಡ್ಡ ಕಾಯಿಲೆ ಬಂದಿದೆ, ಅದ್ ನಮಿಗೋ ಅಥವಾ ನಮ್ಮ ಮಕ್ಕಳಿಗೋ ನಾವು ಡಾಕ್ಟರ್ ಹತ್ರ ಹೋಗೋದಕ್ಕೆ ಹೆದರ್ಕೋತೀವಿ. ಅಂದ್ರೆ ಇದು ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಅದನ್ನ ನೋಡೋ ರೀತಿ ಡಿಫ್ರೆಂಟ್.
ಒಂದು ಗಾದೆನೇ ಗಾದೆನೇ ಇದೆ ಅಲ್ವಾ, ಭೌತಿಕ ಕಾಯಿಲೆಗೆ ಮದ್ದಿದೆ, ಮಾನಸಿಕ ಕಾಯಿಲೆಗೆ ಮದ್ದಿಲ್ಲ ಅಂತ ಒಂದು.
ಹಾ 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 ಮದ್ದಿಲ್ಲ ಅಂತ ಹಾ ಹೆದರ್ಕೋತಾರೆ. ಸೊ ಈ ತರ ಒಂದು ಮನಸ್ಥಿತಿಯಿಂದ ಹೊರಗಡೆ ಬಂದು ಈ ತರ ಚಿಕಿತ್ಸೆ ತಗೋಬೇಕು ಅಂದ್ರೆ ಯಾವ ರೀತಿ ಮನಸ್ಥಿತಿಯನ್ನು ಹೊಂದಿರ್ಬೇಕು ಫಸ್ಟಿಗೆ?
ಅದಕ್ಕೋಸ್ಕರ ಅವ್ರಿಗೆ ಫಸ್ಟು ನಾವು ಹೇಳ್ಕೊಡೋದು ಫಿಸಿಕಲ್, ಅವ್ರಿಗೆ ಬನ್ನಿ ಅಂತ ಹೇಳ್ತೀವಿ. ನೀವು ಯಾರ್ಯಾರಿಗೆ ಇಷ್ಟ ಇದೆಯೋ ಅವರೆಲ್ಲರೂ ಬನ್ನಿ ಅಂತ ಹೇಳ್ತೀವಿ.
ಹ್ಮ್
ಫಸ್ಟ್ ಅವರಿಗೆ ಫಿಸಿಕಲ್ ಭೌತಿಕ ವ್ಯಾಯಾಮ ಕಲಿಸ್ತೀವಿ, ಪ್ರಾಣಾಯಾಮ ಕಲಿಸ್ತೀವಿ, ಮೆಡಿಟೇಷನ್ ಕಲಿಸ್ತೀವಿ, ಅವಳಿ ಹೃದಯಗಳ ಮೇಲೆ ಧ್ಯಾನ ಕಲಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಅವ್ರಿಗೆ ಕಾಮ್ನೆಸ್ ಬರುತ್ತೆ. ಅವಳಿ ಹೃದಯ ಧ್ಯಾನ ಅಂದ್ರೇನು, ಹೃದಯ ಚಕ್ರ ಮತ್ತು ಸಹಸ್ರಾರ ಚಕ್ರ ಮೇಲೆ ಗಮನ ಕೊಟ್ಟು ಭೂಮಿಗೆ ಬ್ಲೆಸ್ ಮಾಡೋದು.
ಹ್ಮ್
ಅವಾಗ ಭೂಮಿಗೆ ಬ್ಲೆಸ್ ಮಾಡ್ತಾ ಮಾಡ್ತಾ, ಆಶೀರ್ವಾದ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನಮ್ಮಲ್ಲಿ ಸಕಾರಾತ್ಮಕ ಭಾವನೆಗಳು ಬೆಳೆಯುತ್ತೆ.
ಹ್ಮ್
ಸಕಾರಾತ್ಮಕ ಭಾವನೆಗಳು ಬ ಬೆಳೆದಾಗ ಏನಾಗುತ್ತೆ, ಆ ನಕಾರಾತ್ಮಕ ಭಾವನೆಗಳ ಪರ್ಸೆಂಟೇಜು ಕಡಿಮೆ ಆಗುತ್ತೆ. ಕಡಿಮೆ ಆದಾಗ ಏನಾಗುತ್ತೆ, ಅವರು ತುಂಬ ಪಾಸಿಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಶುರು ಮಾಡ್ತಾರೆ.
ಹ್ಮ್ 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 ಹ್ಮ್
ಅದರಿಂದ ಇದೇ ಫಸ್ಟು ನಾವು ಹೇಳ್ಕೊಡೋದು.
ಹ್ಮ್.
ಆಮೇಲೆ ನಿಮಗೆ ಹೀಲಿಂಗ್ ಇಷ್ಟ ಇದೆ ಬನ್ನಿ ಅಂತ. ಅದಾದಮೇಲೆ ಅವ್ರು ಏನು ಮಾಡ್ತಾರೆ, ನಾವು ನಾವು ಎಲ್ಲ ಕಡೆಯಲ್ಲೂ ಬೆಂಗಳೂರಲ್ಲಿ ಅಥವಾ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆಯಲ್ಲೂ ಫುಲ್ ಮೂನ್ ಮೆಡಿಟೇಷನ್ ಮಾಡಿಸ್ತಾ ಇದ್ದೀವಿ.
ಹ್ಮ್. ಹ್ಮ್.
ಆಮೇಲೆ ಮೆಡಿಟೇಷನಿಗೆ ಬನ್ನಿ ಅಂತ, ಧ್ಯಾನಕ್ಕೆ ಬನ್ನಿ ಅಂತ ಕರಿತಾ ಇದ್ದೀವಿ.
ಹ್ಮ್.
ಫಸ್ಟು ಧ್ಯಾನಕ್ಕೆ ಬರ್ತಾರೆ, ಆಮೇಲೆ ಪ್ರಾಣ ಚೈತನ್ಯ ಚಿಕಿತ್ಸೆನ ಕಲ್ತ್ಕೊತಾರೆ, ನಮ್ಮ ಮಕ್ಳಿಗೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ.
ಹ್ಮ್.
ನಾವು ಈ ಸ್ಕೂಲಲ್ಲಿ ಒಂದು ಮೂವತ್ತು ವರ್ಷದಿಂದ ಇರೋದ್ರಿಂದ ನಾವು ಅವರಿಗೆ ಗೈಡೆನ್ಸ್ ಕೊಡ್ತಾ ಇರ್ತೀವಿ, ನೀವು ನಿಮ್ಮ ಮಕ್ಳಿಗೆ ಈ ಥರ ಮಾಡಿ ಅಂತ ಅವರಿಗೆ ಗೈಡೆನ್ಸ್ ಕೊಡ್ತಾ ಇದ್ದೀವಿ.
ಹ್ಮ್. ಓಕೆ.
ಈ ರೀತಿಯಾಗಿ ಜನಸಮೂಹನ ನಾವು ಮೇಲಕ್ಕೆ ತರಬೇಕು.
ಓಕೆ. ಹಾ, ಹಾ, ಹಾ. ಇದ್
ಮತ್ತು ಇದು ಒಂದು ಜನಸಮೂಹಕ್ಕೆ ಅಲ್ಲ, ಈಗ ಒಂದು ನಾಯಿ ಬೊಗಳ್ತಾ ಇರುತ್ತೆ, ತುಂಬ ಇದಾಗಿರುತ್ತೆ, ವೈಲೆಂಟ್ ಆಗಿರುತ್ತೆ.
ಹ್ಮ್.
ಈ ಒಂದು ಪ್ರಾಣಿಗಳಿಗೂ ಕೂಡ ಮಾನಸಿಕ ಚಿಕಿತ್ಸೆ ಮಾಡಬಹುದು.
ಓಕೆ, ಓಕೆ. ಎಲ್ಲರಲ್ಲೂ ಕೂಡ ಮಾನಸಿಕವಾಗಿ ಸದ್ ಪ್ರಾಣಿಗಳು ಅಷ್ಟೇ, ಮನುಷ್ಯರಿಗೂ ಅಷ್ಟೇ ಈ ಮಾನಸಿಕ ಆರೋಗ್ಯ ಅನ್ನೋದು ತುಂಬಾ ಮುಖ್ಯ.
ಈ ಒಂದು ಪ್ರ ಹೌದು ಹೌದು ಪ್ರಾಣ ಚೈತನ್ಯ ಚಿಕಿತ್ಸೆ ಚಿಕಿತ್ಸೆನ ಈವನ್ ಪ್ರಾಣಿಗಳಿಗೂ ಕೂಡ ಮಾಡಬಾರ್ದು ಮಾಡ್ಬೋದು.
ಕೂಡ ಮಾಡ್ಬೋದು ಖಂಡಿತ. ಮೇಡಮ್, ಅಂದ್ರೆ ನೀವು ಇದು ತುಂಬಾ ಜನ ನಾವು ಯುವ ಜನತೆಯಲ್ಲಿ ನೋಡ್ತಾ ಇರ್ತೀವಿ, ಅಂದ್ರೆ ಈ ಮೊಬೈಲ್ ಅಡಿಕ್ಷನ್ ಆಗಿರ್ಬೋದು ಅಥವಾ ಬೇರೆ ಯಾವ್ದ್ಯಾವ್ದೋ ಒಂದು ಕೆಟ್ಟ ಚಟಗಳಿಗೆ ಒಳಗಾಗ್ಬಿಟ್ಟಿರ್ತಾರೆ, ಅಡಿಕ್ಷನ್ ಹೊಂದಿರ್ತಾರೆ. ಸೊ ಈ ರೀತಿಯಾದಂಥ ಒಂದು ಅಡಿಕ್ಟ್ ಆಗಿರೋ ಮಕ್ಕಳಿಗೆ ಅಥವಾ ಯುವ ಜನತೆಗೆ ಪ್ರಾಣ ಚಿಕಿತ್ಸೆ ಹೇಗೆ ಹೆಲ್ಪ್ ಆಗುತ್ತೆ?
ಓಕೆ, ಈ ಮಾ ಪ್ರಾಣ ಮಾನಸಿಕ ಚಿಕಿತ್ಸೆ ಈ ಅಡಿಕ್ಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಆಸೆಯಿಂದ ಶುರುವಾಗುತ್ತೆ. ನಾನು ಅದು ಬೇಕು, ಇದು ಬೇಕು, ಅದು ನೋಡಬೇಕು, ಇದು ನೋಡಬೇಕು, ಅದು ಟೆಸ್ಟ್ ಮಾಡಬೇಕು, ಇದು ಆಸೆಯಿಂದ ಏನಾಗುತ್ತೆ, ಅದು ಅಡಿಕ್ಷನ್ ಆಗಿ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಇದು ಕೂಡ ನಕಾರಾತ್ಮಕ ಭಾವನೆಗಳಿಂದಲೇ ಆಗುತ್ತೆ. ಫಸ್ಟು ಆಸೆಯಿಂದ ಶುರುವಾಗೋದು, ಆಮೇಲೆ ಅದು ಚಟವಾಗಿ, ಆಮೇಲೆ ಅಡಿಕ್ಷನ್ ಆಗುತ್ತೆ.
ಹ್ಮ್. ಹ್ಮ್ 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 ಹ್ಮ್.
ಅದು ಕೂಡ ನಕಾರಾತ್ಮಕ ಭಾವನೆಯಿಂದ ಹಿಡಿದು ಆ ನಕಾರಾತ್ಮಕ ಯೋಚನೆಗಳನ್ನು ನಾವು ಚಕ್ರದ ಮೇಲೆ ಇರುತ್ತೆ, ಅದನ್ನು ತೆಗೆದಾಗ ಸಕಾರಾತ್ಮಕ ಭಾವನೆಗಳನ್ನ ತುಂಬ್ತೀವಿ, ಆವಾಗ ಅಡಿಕ್ಷನ್ ನಾನು ಬಿಡಬೇಕು ಅಂತ ಅವ್ರ ಮನಸ್ಸಿಗೆ ಬಂದುಬಿಡುತ್ತೆ. ಅದೇ ರೀತಿ ಈಗ ಸಂಬಂಧಗಳಲ್ಲಿ ತುಂಬ ಪ್ರಾಬ್ಲಮ್ ಆಗಿದೆ. ಗಂಡ ಹೆಂಡತಿ ಸಂಬಂಧ ಆಗಲಿ, ತಂದೆ ತಾಯಿ ಮಕ್ಕಳ ಸಂಬಂಧ ಆಗಲಿ, ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರ ಸಂಬಂಧ ಆಗಲಿ, ತುಂಬ ಇದಿದೆ, ಪ್ರಾಬ್ಲಮ್ ಇದೆ.
ಹ್ಮ್. ಹ್ಮ್ ಹ್ಮ್. ಓಕೆ.
ಈಗ ಈ ಸಂಬಂಧಗಳನ್ನ, ರಿಲೇಷನ್ಶಿಪ್ಪನ್ನು ಹೇಗೆ ಇಂಪ್ರೂವ್ ಮಾಡೋದು, ಸಂಬಂಧಗಳನ್ನ ಹೇಗೆ ಒಳ್ಳೆಯ ರೀತಿಯಲ್ಲಿ ಮಾಡೋದು, ಹೇಗೆ ಈ ಡೈವೋರ್ಸ್ಗಳನ್ನ ಕಡಿಮೆ ಮಾಡೋದು. ಡಿವೋರ್ಸ್ ಕೊಡೋದು ಕಾಮನ್ ಆಗೋಗ್ಬಿಟ್ಟಿದೆ ಈಗ.
ಹೌದು. ಓಕೆ.
ಅಥವಾ ಅವ್ರು ಬಂದು ಹೀಲಿಂಗ್ ಮಾಡ್ಬೋದು, ಗಂಡ ಹೆಂಡತಿ ಇಬ್ಬರು ಬಂದು ಯಾರಿಗೆ ಪ್ರಾಬ್ಲಮ್ ಇದೆ ಇಬ್ಬರು ಮಧ್ಯೆ ಅವ್ರು ಬಂದು ಕೂಡ ಚಿಕಿತ್ಸೆ ಕೂಡ ತಗೊಳ್ಬೋದು. ಇದು ಕೂಡ ಅವಾಯ್ಡ್ ಮಾಡ್ಬೋದು.
ಓಕೆ.
ಡಿವೋರ್ಸನ್ನ ಮೇ ಬಿ ಈ ಒಂದು ಸಂಬಂಧನ ಬೇರೆ ಮಾಡೋವಂಥದ್ದನ್ನ ಒಂದು ಕ್ರಿಯೆಯನ್ನು ಸಂಪೂರ್ಣವಾಗಿ ನಾಶಗೊಳಿಸ್ಬೋದು.
ನಾಶ ಮಾಡ್ಬೋದು.